ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಪೈಪಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ಪೈಪಿಂಗ್ ಬ್ಲೌಸಿಗೆ ಯಾವ ರೀತಿ ಕೊಡೋದು ಅಂತ. ನಾನು ಒಂದೂವರೆ ಮೀಟ್ರು ಬಟ್ಟೆನ ಈ ರೀತಿ ಕ್ರಾಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಒಂದು ಕಾಲು ಇಂಚಷ್ಟು ಮಡಚ್ಕೊಳ್ತಾ ಇದ್ದೀನಿ. ಒಂದು ಸೈಡ್ದು ಒಂದು ಕಾಲು ಇಂಚಷ್ಟು ಮಡಚ್ಕೋಬೇಕಾಗುತ್ತೆ ಈ ರೀತಿ. ನಾನು ಆಲ್ರೆಡಿ ಬ್ಲೌಸ್ ಸ್ಟಿಚ್ ಆಗಿದೆ, ಅದಕ್ಕೆ ಪೈಪಿಂಗ್ ಕೊಟ್ಟರು ಕೊಡ್ಬೋದು, ಬೇಡ ಅಂದರೆ ಹಂಗೂ ಹಾಕ್ಕೋಬೋದು. ಆದರೆ ನಾನು ಸೀರೆ ಕಲರ್ ಮ್ಯಾಚ್ ಇರಲಿ ಅನ್ನೋಕ್ಕೋಸ್ಕರ ನಾನು ಪೈಪಿಂಗ್ ಮಾಡ್ಕೊಳ್ ಪೈಪಿಂಗ್ ಹಾಕ್ತಾ ಇದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಿದ್ರೆ ನಾನು ಏನು ಮಾಡಿದ್ದೀನಿ, ಏನು ಯೂಸ್ ಆಗುತ್ತೆ ಕಲಿಯೋರಿಗೆ ಅನ್ನೋದು ಗೊತ್ತಾಗುತ್ತೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಅಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತೆ ತುಂಬ ತುಂಬ ಸಪೋರ್ಟ್ ಮಾಡಿ. ನಾನು ಈ ರೀತಿ ಕಾಲು ಕಾಲು ಇಂಚಷ್ಟು ಈ ರೀತಿ ಮಡಚಿ ಸ್ಟಿಚ್ ಮಾಡ್ಕೊಳ್ತೀನಿ. ಸ್ಟಿಚ್ ಮಾಡಿಕೊಂಡು ಒಂದೂವರೆ ಇಂಚಷ್ಟು ಬಟ್ಟೆ ತಗೊಂಡಿದ್ದೆ. ಇದು ಕ್ರಾಸಾಗಿ ಕಟ್ ಮಾಡು ಜಾಯಿಂಟ್ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಈ ರೀತಿ ನಾನು ಬ್ಲೌಸ್ ಸ್ಟಿಚ್ ಆಗಿದೆ. ಪೈಪಿಂಗು ಸೀರೆ ಕಲರ್ ಇದೆ ಅನ್ನೋಕ್ಕೋಸ್ಕರ ಮ್ಯಾಚಿಂಗ್ ಇರುತ್ತೆ, ಚೆನ್ನಾಗಿರುತ್ತೆ ಲುಕ್ ಅನ್ನೋಕ್ಕೋಸ್ಕರ ನಾನು ಸಣ್ಣದಾಗಿ ಥ್ರೆಡ್ ಪೈಪಿಂಗ್ ತರನೇ ಕೊಡೋ ತರನೇ ಪೈಪಿಂಗು ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಿರೋದಿದು. ಇದೊಂದು ಉಲ್ಟಾ ಮಾಡಿ ನೋಡಿಕೊಂಡು ಉಲ್ಟಾ ಮಾಡಿ ಈ ರೀತಿ ಒಂದು ಕಾಲು ಇಂಚು ಒಳಗಡೆ ಒಳಗಡೆ ಬಿಟ್ಟು ಈ ರೀತಿ ನಾವು ಸ್ಟಿಚ್ ಹಾಕೊಂಡು ಬರಬೇಕು. ಸಣ್ಣದಾಗಿ ಎಡ್ಜಲ್ಲೇ ಸ್ಟಿಚ್ ಹಾಕೊಂಡು ಬರಬೇಕು. ಸ್ಟಿಚ್ ಎಡ್ಜಲ್ಲೇ ಹಾಕೊಂಡು ಬಂದ್ರೆ ಪೈಪಿಂಗು ತುಂಬಾ ಸಣ್ಣದಾಗಿ ಥ್ರೆಡ್ ಪೈಪಿಂಗ್ ತರಾನೇ ನೀಟಾಗಿರುತ್ತೆ. ಇದು ಕಲಿಯೋರಿಗೆ ತುಂಬಾ ಈಸಿ ಇರುತ್ತೆ, ಮತ್ತೆ ಪೈಪಿಂಗ್ ಬರ್ದೇ ಇರೋರಿಗೂ ಇದು ತುಂಬಾ ಈಸಿ ಮೆಥಡ್ ಅಂತಾನೆ ಹೇಳ್ಬೋದು. ತುಂಬಾ ನೀಟಾಗಿ ಬಂದಿದೆ ಪೈಪಿಂಗ್ ಇದು. ಎಲ್ಲೂ ದಪ್ಪ ಇಲ್ಲ, ಎಲ್ಲೂ ಸಣ್ಣ ಇಲ್ಲ. ಈ ರೀತಿ ನಾವು ಎಡ್ಜಲ್ಲೇನೆ ಸ್ಟಿಚ್ ಮಾಡಿಕೊಂಡು ಬರ್ಬೇಕಿದು. ಕಟ್ ಈ ರೀತಿ ನಾನು ಕಟ್ ಮಾಡ್ಕೊಳ್ತೀನಿ. ಈಗ ಬೇಡ್ದಿರೋ ಬಟ್ಟೆನ ಕಟ್ ಮಾಡಿ ಈಗ ಅಲ್ಲಿ ಅಲ್ಲಿ ಸ್ವಲ್ಪ ನಾವು ಬಟ್ಟೆ ಒಳಗಡೆ ಈ ಪೈಪಿಂಗ್ ಅಂತ ಕಟ್ ಮಾಡಿದ ಬಟ್ಟೆನ ಬಿಟ್ಕೊಂಡಿದ್ವಲ್ಲ, ಅಲ್ಲಿ ಸ್ವಲ್ಪ ಈ ರೀತಿ ಖರ್ಚು ಮಾಡ್ಕೊಬೇಕಾಗತ್ತೆ. ಈ ರೀತಿ ನಾವು ಅಲ್ಲಿ ಅಲ್ಲಿ ಈ ರೀತಿ ನಾವು ಮಾಡಿಕೊಂಡು ನೆಕ್ಸ್ಟು ಈ ರೀತಿ ನೋಡಿಕೊಂಡು ನೀಟಾಗಿ ಈ ರೀತಿ ನಾವು ಫೋಲ್ಡ್ ಮಾಡಿ ಈ ರೀತಿ ಮಡಚಿ ಮಧ್ಯ ಭಾಗದಲ್ಲೇನೆ ನಾವ್ ಎಲ್ಲಿ ಸ್ಟಿಚ್ ಹಾಕೊಂಡಿದ್ವಿ ಎಡ್ಜಲ್ಲಿ, ಅಲ್ಲಿ ಮಧ್ಯ ಭಾಗದಲ್ಲೇನೆ ಆ ಕಡೆ ಈ ಕಡೆ ಹೊಲಿಗೆ ಹೋಗ್ದಿರೋ ಹಾಗೆ ಮಧ್ಯ ಭಾಗದಲ್ಲೇನೆ ಸ್ಟಿಚ್ ಮಾಡ್ಕೊಂಡ್ ಬರೋದು ತುಂಬಾ ಚೆನ್ನಾಗಿರುತ್ತೆ. ಬ್ಲೌಸ್ ಪೈಪಿಂಗ್ ಇದು ಒಳ್ಳೆ ಥ್ರೆಡ್ ಪೈಪಿಂಗ್ ತರಾನೇ ಇರುತ್ತೆ.
ನೋಡಿ, ಇವಾಗ ಪೈಪಿಂಗ್ ಹಾಕಿದ್ಮೇಲೆ ಒಂದು ಲುಕ್ ಬಂತು. ಮತ್ತೆ ಪೈಪಿಂಗ್ ಈ ರೀತಿ ಹಾಕೊಂಡು ಬ್ಲೌಸ್ ಹಾಕೊಳ್ಳೋದು, ಸೀರೆ ಉಡೋದಂದ್ರೆ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ನಾವು ಎಡ್ಜಲ್ಲೇನೆ ಹಾಕೊಬೇಕು, ತುಂಬಾ ಒಳಗಡೆನೂ ಬರಬಾರ್ದು, ಎಡ್ಜಿಗೆನೆ ಹಾಕೊಂಡು ಸ್ಟಿಚ್ ಬರಬೇಕು. ಪೈಪಿಂಗು ಆಗ ಸಣ್ಣದಾಗಿ ನೀಟಾಗಿ ಬರುತ್ತೆ. ಹೊಲಿಗೆನೂ ಅಷ್ಟೇನೆ, ಅದ್ರ ಪೈಪಿಂಗು ಮತ್ತೆ ಬ್ಲೌಸ್ ಮೇನ್ ಬಟ್ಟೆ ಮೇಲೇನೆ ಆ ಕಡೆ ಈ ಕಡೆ ಬರಬಾರ್ದು, ಮಧ್ಯನೇ ಬರಬೇಕು. ಆಗ ಟೈಟಾಗಿ ಕೂರುತ್ತೆ ಪೈಪಿಂಗು. ಈ ರೀತಿ ನಾವು ಇಲ್ಲಿ ಅಷ್ಟೇನೆ ಮಡಚಿ ಹೀಗೆ ಫಿನಿಶಿಂಗ್ ಕೊಡ್ಬೇಕು ಇದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಪೈಪಿಂಗು, ಸಣ್ಣದಾಗಿ ನೀಟಾಗಿ ಬಂದಿದೆ. ಈಗ ಸ್ವಲ್ಪ ನಾವು ಉಗ್ರಲ್ಲಿ ಈ ರೀತಿ ನಾವು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಐರನ್ ಮಾಡಿದ್ರೆ ತುಂಬ ನೀಟಾಗಿರುತ್ತೆ. ಇವ್ರ ಬ್ಲೌಸ್ ಸ್ವಲ್ಪ ಸುಮಾರು ಇರೋದ್ರಿಂದ ನಾನು ಒಟ್ಟಿಗೆ ಬ್ಲೌಸನ್ನು ಐರನ್ ಮಾಡ್ಕೊಳ್ತೀನಿ. ಈಗ ಐರನ್ ಮಾಡಿಲ್ಲ. ಈ ರೀತಿ ನಾವು ಪೈಪಿಂಗ್ ಕೊಟ್ಟು ಈ ರೀತಿ ಬೆರಳಲ್ಲಿ ಈ ರೀತಿ ನಾವು ಪ್ರೆಸ್ ಮಾಡ್ಕೊಬೇಕು. ಗ್ರಿಪ್ ಆಗಿ ನೀಟಾಗಿ ಕೂರುತ್ತೆ. ಐರನ್ ಮಾಡಿದ್ರೆ ಅಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಬಂದಿದೆ ನೋಡಿ ಪೈಪಿಂಗು, ಸೇಮ್ ಥ್ರೆಡ್ ಪೈಪಿಂಗ್ ಥರನೇ ಇದೆ. ಮತ್ತೆ ಒಳಗಡೆ ಮಕ್ಕದಲ್ಲಿ ಸ್ವಲ್ಪ ಕಾಲು ಇಂಚು ಈ ರೀತಿ ಬಟ್ಟೆ ಓಪನ್ ಥರ ಇರುತ್ತಲ್ಲ, ಅದನ್ನೇನು ಮಾಡ್ಬೇಕು ನಾವು ನಾವು ಪೈಪಿಂಗ್ ಪಕ್ಕನೇ ಒಂದು ಕಾಲು ಇಂಚಲ್ಲಿ ಇನ್ನೂ ಕಡಿಮೆನೆ ಈ ರೀತಿ ನಾವು ಸೈಡಲ್ಲೇನೆ ಸ್ಟಿಚ್ ಹಾಕೊಂಡು ಬರಬೇಕು. ಆಗ ನಾವು ಕೆಳಗೆ ಒಳಗಡೆ ಮಡಚಿ ಸ್ಟಿಚ್ ಮಾಡಿರ್ತೀವಲ್ಲ, ಆಗ ಅದು ಎದ್ದೋಳಲ್ಲ, ನೀಟಾಗಿ ಗ್ರಿಪ್ಪಾಗಿ ಮಡಚ್ಕೊಂಡಿರುತ್ತೆ ಅನ್ನೋಕ್ಕೋಸ್ಕರ ನಾವು ಸೈಡಲ್ಲೇನೆ ಈ ರೀತಿ ನಾವು ಸ್ಟಿಚ್ ಹಾಕೊಂಡು ಬರಬೇಕು. ಈ ಥರ ನಾವು ಸ್ಟಿಚ್ ಹಾಕೊಂಡು ಬರಬೇಕು. ಒಳಗಡೆನೂ ಬಟ್ಟೆ ಅಸಹ್ಯ ಗೊಜ ಬಿಜಿ ಅಂತ ಅನ್ಸಲ್ಲ, ಮೇಲ್ಗಡೆನೂ ಚೆನ್ನಾಗಿ ಕಾಣಿಸುತ್ತೆ, ಒಳಗಡೆನೂ ನೀಟಾಗಿ ಮಡಚಿ ಸ್ಟಿಚ್ ಮಾಡ್ದಿರೋ ಥರನೇ ಇರುತ್ತೆ. ಹಾಗಾಗಿ ಈ ಮೆಥಡು ತುಂಬ ಈಸಿ ಮೆಥಡ್ ಅಂತ ಅನ್ಕೊಳ್ತೀನಿ. ಕಲಿಯೋರಿಗಂತೂ ತುಂಬ ಈಸಿ ಇದೆ. ನೋಡಿ ಪೈಪಿಂಗ್ ಎಷ್ಟು ನೀಟಾಗಿ ಬಂತು, ಈ ರೀತಿ ಬಂತು ಪೈಪಿಂಗ್. ಒಳಗಡೆನೂ ಕ್ಲೀನಾಗಿದೆ, ಮತ್ತೆ ಮೇಲ್ಗಡೆನೂ ಅಷ್ಟೇ ಸಣ್ಣದಾಗಿ ನೀಟಾಗಿ ಬಂದಿದೆ. ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಅನ್ಕೊ ಬರ್ದೇ ಇರೋರಿಗೆ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ.
ಯೂಸ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ತುಂಬ ತುಂಬ ಸಪೋರ್ಟ್ ಮಾಡಿ. ಪೈಪಿಂಗ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಈ ರೀತಿಯಾಗಿ ಬರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ ಈ ಥರ ಮಾಡೋದನ್ನು. ಬರದೇ ಇರೋರು ಈ ರೀತಿ ನೋಡಿ ಟ್ರೈ ಮಾಡಿ. ನೋಡಿ, ಒಳಗಡೆನೂ ಅಷ್ಟೇ ನೀಟಾಗಿದೆ, ಮೇಲ್ಗಡೆನೂ ತುಂಬ ನೀಟಾಗಿದೆ. ಐರನ್ ಮಾಡೋದ್ರಿಂದ ತುಂಬ ಲುಕ್ ಆಗಿರುತ್ತೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.